ರೈತಿಗೆ ಎಷ್ಟು ನೋವು ಐತೆ ಅನ್ನೋದು ಅದು ನಮ್ಗೆ ಗೊತ್ತದ. ನಾನು ಒಬ್ಬ ರೈತ, ಯಾವುದೇ ಕಮ್ಮಿ ಮಾಡಿಲ್ಲ. ಏನು ಹಾಲಿನಿಂದ ಸಬ್ಸಿಡಿ ಬರೋದಿಲ್ಲ, ಯಾವುದೂ ಬರೋದಿಲ್ಲ ಸರ್.
ಬಸ್ಸಿಂದ ಹೇಳ್ಬೇಕಾ, ಬಸ್ಸೊಳಗೆ ಹೋಗಿ ಅನುಭವಿಸ್ತವನಿಗೆ ಅದರ ಪಾಡು ಗೊತ್ತು.
ಈಗ ನೋಡ್ರಿ, ನಾವೆಲ್ಲ ಕಾಸು ಕೊಟ್ಟು ಹೋಗ್ತೀವಿ ಅಂದ್ರೆ ನಮ್ಗೆ ಸೀಟಿಲ್ಲ.
ಈಗ ಬೆಲೆ ಏರಿಕೆ ಆಗಲಿಲ್ಲ ಅಂದರೆ ದೇಶ ಬೆಳೆಯೋದು ಹೆಂಗೆ, ರಾಜ್ಯ ಬೆಳೆಯೋದು ಹೆಂಗೆ?
ಸರ್ ಈಗ
ಇವತ್ತು ಇವ್ರೇನು ತಮ್ಮ ಓಟಿನ ಆಸೆ ಆಸೆಗೋಸ್ಕರ ಆ ಜಾತಿ ಈ ಜಾತಿ ಅಂತೇಳಿ ಬೆಂಕಿ ಹಚ್ಚಿ ಅಲ್ಲೇ ಹಳ್ಳಿ ಒಳಗೂ ಒಂದು ನೆಮ್ಮದಿ ಇಲ್ರಿ ಸರ. ಈ ಜಾತಿ ಬೀಜ ಬಿತ್ತಿ ರಾಜಕಾರಣಿಗಳ ಬೀಜ ಬಿತ್ತಕತ್ತಾರ ಸರ. ಈ ಜನರಿಗೆ ಒಂದು ಉದ್ಯೋಗ ಹೆಚ್ಚಿ ಕೊಡ್ಬೇಕಾಯ್ತು ರೀ. ಇದನ್ನು ಮಾಡ್ಯಾರಲ್ಲ, ಭಾಳ ತಪ್ಪಿದು. ಬೆಲೆ ಏರಿಕೆ ಏನು ನೋಡ್ರಿ, ರೈತ ಬೆಳೆದ ಮಾಲಿಗಂತೂ ಏನೂ ಬೆಲೆ ಇಲ್ಲ.
ಬಸ್ಸಲ್ಲಿ ಟ್ರಾವೆಲ್ ಮಾಡಲಿ, ಬೆಲೆ ಏರಿಕೆ ಎಲ್ಲ ತೊಂದರೆ ಕೊಡ್ತಾ ಇದೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲೇಶ್ ಗೌಡ ಪೊಲೀಸ್ ಪಾಟೀಲ್, ಸಾ ಸಾಕಿನ ಕರಮುಡಿ, ಕೊಪ್ಪಳ ಡಿಸ್ಟಿಕ್.
ಸರ್ ಈಗ ಕೊಪ್ಪಳದವರು.
ಹಾಂ,
ಸರ್ ಈಗ ನೋಡೋದಾದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗ್ತಾ ಬಂತು. ನಂಗೂ ಫ್ರೀ ನಿಂಗೂ ಫ್ರೀ ಅಂದರೆ ಮಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂತೇಳಿ ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದರು. ಎಲ್ಲ ಯೋಜನೆ ನಿಮ್ಮ ಕಡೆ ಕೂಡ ಈಗ ಕೂಡ ಸಿಗ್ತಿದೆಯಾ ಸರ್?
ಏನೂ ಸಿಕ್ಕಿಲ್ಲ ರೀ ಮೇಡಮ್. ಒಂದು ಸ್ವಲ್ಪ ಸಿಕ್ಕತ್ತೆ ಸರ, ಒಂದು ಸ ಸಿಕ್ಕಿಲ್ಲ. ಆದ್ರೆ ಅದು ಮಾಡಬಾರ್ದಾಗಿತ್ತು, ಮಾಡಿಬಿಟ್ರು ಅವರು.
ಯಾಕೆ ಮಾಡಬಾರ್ದು
ಈ ಜನರಿಗೆ ಒಂದು ಉದ್ಯೋಗ ಹೆಚ್ಚಿ ಕೊಡ್ಬೇಕಾಯ್ತು ರೀ. ಇದನ್ನು ಮಾಡ್ಯಾರಲ್ಲ, ಭಾಳ ತಪ್ಪಿದು.
ಅಂದರೆ?
ಇವತ್ತು ಈಗ ನಮ್ದು ಹೋಗುತ್ತೆ ದುಡ್ಡು, ನಮ್ಮ ಕ ನಮ್ಮ ಬಕ್ಕಣದಿಂದ ಹೋಗುತ್ತಾ. ಒಂದು ರೂಪಾಯಿ ಹೋತಂದ್ರೆ ನಮ್ದು ಹತ್ತು ರೂಪಾಯಿ ಏನು ಅಲ್ಲಿ ಒಂದು ರೂಪಾಯಿ ಬರ್ತಂದ್ರೆ ಹತ್ತು ರೂಪಾಯಿ ಲಾಸ್ ಆಗಿರ್ತ ನಾವು, ಹೌದಾ?
ಈಗ
ಇವತ್ತು ಜನರಿಗೆ ಒಂದು ಉದ್ಯೋಗ ಹೆಚ್ಚಿ ಕೊಡ್ಬೇಕು, ಹೌದಾ? ಹ್ಞೂ, ಮಾಡ್ಬೇಕಾಗಿತ್ತದನ್ನ ಮಾಡಿಲ್ಲ ಅವರು, ತಪ್ಪದವರು.
ಈಗ ನೋಡೋದಾದರೆ ಸರ್ ಈಗ ನೋಡೋದಾದರೆ ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳಿ ಇಲ್ಲಿ ಬಿಟ್ಟಿದ್ರು, ಎಲ್ಲ ಕಡೆ ಬಸ್ ಫ್ರೀ.
ಹಾಂ, ಹೌದು.
ಈಗ ಪುರುಷರಿಗೆ ಹದಿನೈದು ಪರ್ಸೆಂಟ್ ಟಿಕೆಟ್ ದರ ಏರಿಕೆ.
ಈಗ ನೋಡ್ರಿ, ನಾವೆಲ್ಲ ಕಾಸು ಕೊಟ್ಟು ಹೋಗ್ತೀವಿ ಅಂದ್ರೆ ನಮ್ಗೆ ಸೀಟಿಲ್ಲ. ಹ್ಞೂ, ಅವರು ಕೆಲಸ ಬಗ್ಸಿ ಬಿಟ್ಟು ಹೆಗಲಿಗೆ ಬ್ಯಾ ಒಂದು ಚಿ ತೊಗಲಿನ ಚೀಲ ಹಾಕ್ಕೊಂತಾರೆ, ಅಡ್ಡಾಡಕ್ಕೆ ಹೋಗ್ತಾರೆ. ಈಗ ಒಂದು ಕೆಲಸ ಕೊಡ್ಬೇಕಾಯ್ತು ಅವ್ರಿಗೆ. ಯಾವ್ದಾರ ಒಂದು ಗ್ರಾಮೀಣ ಯೋಜನೆ ಒಳಗೆ ಒಂದು ಏನರ ಒಂದು ಈಗ ಅವರಲ್ಲಿ ದುಡ್ಕೊಂಡು ತಿಂದಿರ್ಬೇಕು, ಆ ಟೈಪ್ ಮಾಡ್ಬೇಕಾಯ್ತು. ತಪ್ಪು ಮಾಡ್ಯಾರ, ಮಾಡಬಾರ್ದಾಗಿತ್ತು ಅದನ್ನ. ಗೌರ್ಮೆಂಟ್ ಇರೋ ಮಟ್ಟ ಇರ್ತಾ, ಗೌರ್ಮೆಂಟ್ ಹೋದ್ಮೇಲೆ ಹೋಗುತ್ತೆ ಇಷ್ಟೇ, ಮತ್ತೇನು.
ಸರ್ ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀವಿ? ಎಲ್ಲ ರೇಟ್ ಜಾಸ್ತಿ.
ಬೆಲೆ ಏರಿಕೆ ಏನು ನೋಡ್ರಿ, ರೈತ ಬೆಳೆದ ಮಾಲಿಗಂತೂ ಏನೂ ಬೆಲೆ ಇಲ್ಲ. ಇವತ್ತು ನಾವಲ್ಲಿ ಎಷ್ಟು ಕಷ್ಟ ಬಿಡ್ತೀವಿ ಅನ್ನೋದು ನಮಗೆ ಗುರ್ತದ. ಒಂದು ಆಳು ಬಂದು ನಿಂದಿರ್ಬೇಕಾದ್ರೆ ನಾಲ್ಕುನೂರಿಂದ ಐದುನೂರು ರೂಪಾಯಿ ಖರ್ಚಾಗತ್ತೆ. ಅವ್ರು ಒಂದು ದಿನಕ್ಕೆ ಒಂದು ತಾಸು ಕೆಲಸ ಮಾಡಲ್ಲ. ಹ್ಞೂ, ಅಲ್ಲೇ ನಮ್ಗೆ ಪೇಟೆ ಒಳಗೆ ರೇ ರೇಟ್ ಸಿಗೋಲ್ದು ಸರಿಯಾದ ಸರಿಯಾದ ರೀತಿ ಒಳಗೆ. ಹಾಂ, ಈಗ ಇವರು ಇದನ್ನು ಮಾಡಿರಲ್ಲ, ತಪ್ಪು. ರೈತಿಗೆ ಎಷ್ಟು ನೋವು ಐತೆ ಅನ್ನೋದು ಅದು ನಮಗೆ ಗೊತ್ತದ. ನಾನು ಒಬ್ಬ ರೈತ. ನಾನು ಈಗ ಸು ಸುಮಾರು ನ ಏನು ನಲವತ್ತ್ನಾಲ್ಕು ವರ್ಷ ಆತು ನಾನು ವ್ಯವಸಾಯ ಮಾಡಕತ್ತಿ. ಆದ್ರೆ ಏನು ಲಾಭ ಇಲ್ಲ ಮೇ ಸರ ಇದರಿಂದ.
ಈಗ ರೈತರು ತುಂಬ ಮಂದಿ ಹೇಳ್ತಿದ್ರು ತೋಟದಲ್ಲಿ ಕಳೆ ಕೀಳಲಿಕ್ಕೆ ಆಗಲಿ ಏನೇ ಕೆಲಸಕ್ಕೆ ಜನ ಸಿಗ್ತಿಲ್ಲ ಅಂತೇಳಿ.
ಹೌದು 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 ಹೌದು. ಹ್ಞೂ, ಆಳು ಸಿಗ್ತಾ ಇಲ್ಲ ರೀ ಸರ ಈಗ.
ಕೇಳಿದರೆ ಎರಡು ಸಾವಿರ ರೂಪಾಯಿ ಬರ್ತದೆ, ಮನೆಯಲ್ಲೇ ಇರ್ತದೆ.
ಹಾಂ, ಮನೆಯಲ್ಲಿ ಇರ್ತಾರೆ. ಪುಗ್ಸಟ್ಲೆ ಅಕ್ಕಿ ಬರ್ತಾ, ಪುಗ್ಸಟ್ಲೆ ಬಸ್ ಚಾರ್ಜ್ ಇರುತ್ತೆ. ಹಾಂ, ಮತ್ತು ಅದು ಏನು ಕರೆಂಟ್ ಬಿಲ್ ಫ್ರೀ, ಇವೆಲ್ಲ ಮಾಡ್ಯಾರಲ್ಲ, ಏನೂ ಜನರಿಗೆ ಲಾಭದ್ದಲ್ಲಿದು, ಲುಕ್ಸಾನ್ ಐತಿ. ದೊಡ್ಡ ರೈತ್ರು ಏನಿದೆ ಸ ನಮ್ಗೆ ಭಾಳ ಲಾಸ್ ಐತ್ರಿ ಸರ್. ಹಾಂ,
ರೈತರಿಗೆ ಕಷ್ಟ ಅಂತ. ಇನ್ನೊಂದು ಕಡೆ ನೋಡಿದ್ರೆ ಹಾಲಿನ ದರ ರೇಟ್ ಜಾಸ್ತಿ ಮಾಡಿದ್ದಾರೆ.
ಹೌದು.
ರೈತರಿಗೆ ಎಷ್ಟೋ ಸಮಯದಿಂದ ಸಬ್ಸಿಡಿ ಸಿಗ್ತಿಲ್ಲ ಹಾಲಿದು.
ಹಾಂ, ಸಿಕ್ಕಿಲ್ಲ ಸಿಕ್ಕಿಲ್ಲ ರೀ. ನಾನು ಒಬ್ಬ ಹೈನುಗಾರಿಕೆ, ನಾನು ಕೇಂದ್ರಕ್ಕೆ ಹಾಲು ಹಾಕ್ತೀನಿ, ಏನೂ ನಮ್ಗೆ ಬೆನಿಫಿಟ್ ಬಂದಿಲ್ಲ.
ಹಿಂಡಿ ಬೂಸ ರೇಟ್ ಕಡಿಮೆ ಮಾಡ್ತೇನೆ ಅಂತ ಹೇಳಿದರು, ಮಾಡಿದ್ರೆ ಸರ್?
ಏನು ಮಾಡ್ಯಾರನ್ರಿ ಸರ್, ನಾನು ನೋಡಿಲ್ಲ. ಈಗ ಎಂಟು ದಿನ ಆತು ಬಂದು ಇಲ್ಲಿ ಬೆಂಗಳೂರಿಗೆ ಬಂದು, ನಮ್ಮದು ಅಲ್ಲಿದ್ದ ಬಂದ್ವಿ. ಇಲ್ಲಿ ಮಗ ಒಬ್ಬ ಜಾಬ್ ಮಾಡ್ದಾನೆ, ಇಲ್ಲೇ ಬಂದು ಅದೇನು ರೀ ಸರ್. ಆಯ್ತು,
ಸರ್, ಎಲೆಕ್ಷನ್ ಟೈಮಲ್ಲಿ ಹೇಳಿದರು siddaramaiah ಅವರು ಹಿಂಡಿ ಬೂಸ ರೇಟ್ ಕಡಿಮೆ ಮಾಡ್ತೇನೆ ಅಂತೇಳಿ.
ಏನೂ ಮಾಡಿಲ್ಲ ಸರ್ ಅವ್ರು, ಮಾಡಿಲ್ಲ ಮಾಡಿಲ್ಲ, ಯಾವುದೇ ಕಮ್ಮಿ ಮಾಡಿಲ್ಲ.
ಸರ್ ಈಗ
ಏನು ಹಾಲಿಂದು ಸಬ್ಸಿಡಿ ಬರೋದಿಲ್ಲ, ಯಾವುದೂ ಬರೋದಿಲ್ಲ ಸರ್. ಈಗ ಅವರು ನೋಡಿರಿ ತಮ್ಮ ಓಟಿನ ಆಸೆಗೋಸ್ಕರ ಬದ್ಲಿ ಇಲ್ಲಿ ದುಡ್ಡು ತೊಗೊಂಡು ಬದ್ಲಿ ಕಡೆ ಹಾಕಿ ಅಲ್ಲಿ ಬರಲಿ ಅಂತಂದರು. ಆದ್ರೆ ಒಂದು ಕಡೆ ಬಂತು, ಒಂದು ಕಡೆ ಬರಲಿಲ್ಲ. ಹ್ಞೂ ಇನ್ನು ಆ ದುಡ್ಡು ನಮ್ಮದೇ, ಅದು ನಮ್ಮ ಕರ್ನಾಟಕದ ಮತ್ತೆಲ್ಲಿ ಇತ್ತಿರ್ತಾರೆ.
ಸರ್ ಈಗ siddaramaiah ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಮೂಡ ಹಗರಣ, ವಾಲ್ಮೀಕಿ ಹಗರಣ, S C S T P S T ಮೀಸಲಾತಿ ಹಗರಣ ಎಲ್ಲ ಮಾಡಿದ್ರು.
ಇವೆಲ್ಲ ನೋಡಿರಿ ಸರ, ಇವತ್ತು ನಾವು ಒಂದು ಹಳ್ಳಿ ಒಳಗೆ ನಾವು ಒಂದು ಕುಟುಂಬದಾಗ ಇದ್ದೇ ಇರ್ತೀವಿ. ಇವತ್ತು ಇವ್ರೇನು ತಮ್ಮ ಓಟಿನ ಆಸೆ ಆಸೆಗೋಸ್ಕರ ಆ ಜಾತಿ ಈ ಜಾತಿ ಅಂತೇಳಿ ಬೆಂಕಿ ಹಚ್ಚಿ ಅಲ್ಲೇ ಹಳ್ಳಿ ಒಳಗೂ ಒಂದು ನೆಮ್ಮದಿ ಇಲ್ಲರಿ ಸರ. ಈ ಜಾತಿ ಬೀಜ ಬಿತ್ತಿ ರಾಜಕಾರಣಿಗಳ ಬೀಜ ಬಿತ್ತಕತ್ತಾರೆ ಸರ. ನಾ ಹೇಳ್ತೀನಲ್ಲ, ಈಗ ಜಾತಿ ಜಾತಿ ಬೆಂಕಿ ಹಚ್ತಾರೆ ಇವರು. ನಾವು ಏನೈತಿ ಇವತ್ತು ಅವರು ರಕ್ತನೂ ಅದೇ ಇರ್ತ, ನಮ್ಮ ರಕ್ತನೂ ಅದೇ ಇರ್ತ. ಅವ್ರು ಹಿಂದೂ ಆದ್ರೆ ಅದೇ ಇರ್ತಾರೆ, ಮುಸ್ಲಿಮ್ಸರ ಆದ್ರೆ ಇರ್ತಾರೆ, ಕ್ರೈಸ್ತರ ಆದ್ರೆ ಅದೇ ಇರ್ತಾರೆ, ಎಲ್ಲರದು ಒಂದೇ ರಕ್ತ. ಅವ್ರು ನಾವೇನು ಒಂದೇ ಥರ ಅಣ್ಣ ತಮ್ಮಗಳ ಥರ ಇರ್ತೀವಿ. ಈ ಮಕ್ಕಳು ಓಟಿನಗೋಸ್ಕರ ನಮ್ಮನ್ನು ಎಲ್ಲ ಒಡೆಸಿ ಬಿಡ್ತಾರೆ ಇಷ್ಟ, ಮತ್ತೇನಿಲ್ಲ. ಹ್ಞೂ
ಎಲ್ಲರೂ ಒಂದಾಗಿದ್ದರೆ ದೇಶ ಕಟ್ಬೋದು ಅಂತ ಹೇಳ್ತಾರೆ.
ಹೌದು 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 ಸರ್, ಹೌದು ಸರ್, ಆಯ್ತು.
ಈಗ ಮಹಾಕುಂಭ ಮೇಳದಲ್ಲಿ ನೋಡ್ಬೋದು, ಹಿಂದೂಗಳೆಲ್ಲ ಒಗ್ಗಟ್ಟಾಗಿದೆ.
ಏ ಒಕ್ಕಟ್ಟದ್ರಿ ಸರ್, ಒಕ್ಕಟ್ಟು ಏನು ಅಲ್ರಿ.
ಇಲ್ಲಿ ರಾಜ್
ಇವತ್ತಿಗೆ ಆದ್ರೆ ಒಂದು ಏನೂ ಗಲಭೆ ಆಗಿಲ್ಲ ಅಲ್ಲಿ. ಹ್ಞೂ ಅಲ್ಲ, ಹಾಂ, ರಾಜ್ಯದಲ್ಲಂತೂ ದಿನ ಐತೆ ಬಿಡ್ರಿ ಸರ್.
ಈಗ ನೋಡೋದಾದ್ರೆ ರಾಜ್ಯದಲ್ಲಿ ನೋಡೋದಾದ್ರೆ ನಾವು ಲಿಂಗಾಯತ
ಅದು ಏನು ಹೇಳಕ್ಕೆ ನಮ್ಗೆ ಬಾಯಿ ಇಲ್ರಿ ಸರ.
ರಮೇಶ್ ಅಂತ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬಂತು.
ಹೌದು.
ಐದು ಗ್ಯಾರಂಟಿ ಯೋಜನೆ ಎಲ್ಲ ಘೋಷಣೆ ಮಾಡಿದ್ರು, ಸಿಗ್ತಿದೆಯಾ ಸರ್ ಎಲ್ಲ?
ಹಾಂ, ಅದೇನೋ ಲೇಡೀಸ್ ಸಿಗುತ್ತೋ ಏನೋ ಗೊತ್ತಿಲ್ಲ. ಅದು ಇದು ಇದು ಗೃಹಲಕ್ಷ್ಮಿಗೆ ಏನೋ ಕೊಡ್ತೀನಿ ಅಂತ ಹೇಳಿದ್ರಂತೆ, ಸುಮಾರು ಅದು ಕೊಡ್ತಾ ಇಲ್ಲ. ಸುಮಾರು ಎರಡು ಮೂರು ತಿಂಗಳಿಂದ ನಿಲ್ಲಿಸಿದ್ದಾರೆ. ಮತ್ತು ನಮ್ಮ ಅವರಿಗೆ ಫ್ರೀ ಬಸ್ ಮಾಡೋದ್ರಿಂದ ನಮ್ಮ ಆಟೋದವ್ರಿಗಂತೂ ಬಿಸ್ನೆಸ್ಸೇ ಇಲ್ಲ. ಸುಮ್ಮನೆ ಬೆಳಗ್ಗೆ ಬರೋದು, ಸಾಯಂಕಾಲ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಅದು ಗ್ಯಾಸ್ಗೆ ಆಗುತ್ತೆ, ಮನೆಗೆ ಹೋಗೋದೇ ಇಲ್ಲ ಅದು.
ಆದರೆ ಎಲೆಕ್ಷನ್ ಟೈಮಲ್ಲಿ ಹೇಳಿದರು ಯಾರಿಗೂ ಟೆನ್ಷನ್ ಇಲ್ಲ, ಮನೆ ಒಡತಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೇವೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ, ಇನ್ನೂರು ಯೂನಿಟ್ ಕರೆಂಟ್, ಓಡಾಡಲಿಕ್ಕೆ ಬಸ್.
ಅಲ್ಲಲ್ಲ, ಕರೆಂಟ್ ಕೊಡ್ತಾಯಿದ್ದಾರೆ, ಅಕ್ಕಿ ಕೊಡ್ತಾಯಿದ್ದಾರೆ. ಮತ್ತು ಲೇಡೀಸ್ಗೆ ಎರಡು ಸಾವಿರ ಹಾಕೋದು ಮ ಸ್ಟಾರ್ಟಿಂಗಲ್ಲಿ ಹಾಕಿದರು. ಆಮೇಲೆ ಪುನಃ ಮೂರು ತಿಂಗಳು ಆಯ್ತು ನಾ ನಿಲ್ಲಿಸ್ಬಿಟ್ಟಿದ್ದಾರೆ. ಕೇಳಿದ್ರೆ ಹಾಕ್ತೀನಿ ಹಾಕ್ತೀನಿ ಹೇಳ್ತಾರೆ.
ಈಗ ಒಂದು ಕಡೆಯಿಂದ ಗ್ಯಾರಂಟಿ, ಒಂದು ಕಡೆಯಿಂದ ಬೆಲೆ ಏರಿಕೆ, ಯಾವುದು ಹಾಲಿಂದ ಹಿಡಿದು ಆಲ್ಕೋಹಾಲ್ ತನಕ ರೇಟ್ ಜಾಸ್ತಿ.
ಹಾಂ, ಹೌದು,
ಏನು ಹೇಳ್ತೀರಿ?
ಎಲ್ಲ ರೇಟ್ ಜಾಸ್ತಿ ಮಾಡಿದ್ದಾರೆ. ನಮ್ಮ ಆಟೋದವ್ರಿಗೆ ಏನೂ ಮಾಡಿಲ್ಲ. ರ್ಯಾಪಿಡ್ದೇ ಹೊಡ್ತ, ಯಾಕೆಂದರೆ ಟೂ ವೀಲರೆಲ್ಲ ಬಿಟ್ಬಿಟ್ಟಿದ್ದಾರೆ ಅವರು. ಈಗ ಯಾವುದೋ ಟೂ ವೀಲರ್ ಗ್ರೀನ್ ಗಾಡಿಗಳು ಬಂದು ಎಲೆಕ್ಟ್ರಿಕ್ಗಳು ಅದ್ರಾಗೆಲ್ಲ ಹೊಡಿತಾ ಇದ್ದಾರೆ. ಅದನ್ನ ಕೇಳೋರೇ ಇಲ್ಲ.
ಆಟೋದವರ ಕಷ್ಟ ಕೇಳುವವರು ಯಾರಿಲ್ಲ.
ಕಷ್ಟ ಕೇಳೋರು ಇಲ್ಲ, ಹೇಳೋರು ಇಲ್ಲ. ನಾವು ಕೇಳ್ದೋ ಏನೋ ಅದು ಕೊಡಿ, ಇಷ್ಟು ಏನೋ ಒಂದು ಸ್ವಲ್ಪ ಕೊಡಿ ಅಂತ.
ಏನು ಹೇಳ್ತೀರಿ siddaramaiah ಅವರಿಗೆ?
ಏನು ಹೇಳೋಕ್ಕಾಗುತ್ತೆ, ಎಲ್ಲ ಆಗಿದ್ದು ನಮಗೂ ಆಗುತ್ತೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಗುರುಮೂರ್ತಿ ಅಂತ ಹೇಳ್ಬಿಟ್ಟು.
ಸರ್, ಎಲೆಕ್ಷನ್ ಟೈಮಲ್ಲಿ ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದರು. ಈಗ ನೋಡೋದಾದರೆ ಟಿಕೆಟ್ ದರ ಏರಿಕೆ ಮಾಡಿದ್ದಾರೆ, ಅದೇ ರೀತಿ ಮೆಟ್ರೋ ದರ ಏರಿಕೆ ಮಾಡಿದ್ದಾರೆ, ಎಲ್ಲ ವಸ್ತುಗಳ ಮೇಲೆ ಸ್ಟ್ಯಾಂಪ್ ಡ್ಯೂಟಿ ಆಗಿರ್ಬೋದು ಎಲ್ಲ ಜಾಸ್ತಿ ಮಾಡಿದ್ದಾರೆ
ಆಡಳಿತ ಆಡಳಿತ ಅಂತೂ ತುಂಬ ತೊಂದರೆ ಕೊಡ್ತಿದೆ ನಮಗೆ. ಬಸ್ಸಲ್ಲಿ ಟ್ರಾವೆಲ್ ಮಾಡಲಿ, ಬೆಲೆ ಏರಿಕೆ ಎಲ್ಲ ತೊಂದರೆ ಕೊಡ್ತಾಯಿದೆ. ಯಾವ ಗೌರ್ಮೆಂಟ್ ಬಂದರೂ ಮಾಡೋ ಕೆಲಸ ಇದೇನೆ, ಇದು ಬಿಟ್ಟು ಯಾರೇನು ಮಾಡೋಲ್ಲ. ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ದಳ ಇರ್ಬೋದು, ಇದೇ ಸರ್ವೇ ಸಾಮಾನ್ಯ ಇದು. ಬಟ್ ತುಂಬ ಹಿಂಸೆ ಆಗ್ತಿದೆ ಕಾಮನ್ ಜನಗಳಿಗೆ, ಅನುಭವಿಸೋರಿಗೆ ಗೊತ್ತು. ಇದನ್ನು ನಾವು ನಾಲ್ಕು ವರ್ಷ ಕಾಯ್ಬೇಕಿನ್ನು, ಇನ್ನೇನು ಮಾಡೋಕ್ಕಾಗಲ್ಲ.
ಸರ್. ಆದರೆ ಎಲೆಕ್ಷನ್ ಟೈಮಲ್ಲಿ ಹೇಳಿದರು ಯಾವುದೇ ತೊಂದರೆ ಇಲ್ಲ, ಮನೇಲಿ ಆರಾಮ್ಸೆ ಇರ್ಬೋದು, ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ, ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತೇವೆ, ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ. ಇದ್ರ ಬಗ್ಗೆ ಹೇಳೋದಾದ್ರೆ
ಅದು ತೊಗೊಂಡವ್ರು ಕೇಳ್ಬೇಕು ಸ್ವಾಮಿ, ನಮಗಂತೂ ಅನುಭವ ಇಲ್ಲ. ತೊಗೊಂಡಿದ್ರಿಂದ ಇನ್ನೊಬ್ಬರು ತಕ್ಕಿತ್ತು ಇನ್ನೊಬ್ಬರು ಕೊಡ್ತಾಯಿದ್ದಾರೆ, ಅದರಿಂದ ತೊಂದರೆ ನಮಗೆಲ್ಲ ತೊಂದರೆ. ಬಸ್ಸಿಂದ ಹೇಳ್ಬೇಕಾ, ಬಸ್ಸೊಳಗೆ ಹೋಗಿ ಅನುಭವಿಸ್ತವನಿಗೆ ಅದ್ರ ಪಾಡು ಗೊತ್ತು. ಸುಮ್ಮನೆ ಇಲ್ಲಿ ಕೂತ್ಕೊಂಡು ಹೇಳೋದ್ರೊಳಗೆ ಅರ್ಥ ಇಲ್ಲ. ಬಸ್ಸೊಳಗೆ ಅವ್ನಿಗೆ ಆ ಮಿನಿಸ್ಟ್ರಿ ಇದ್ದಾರೆ, ಯಾವನು ಇಂಪ್ಲಿಮೆಂಟ್ ಮಾಡಿದಾನೋ ಬಸ್ಸೊಳಗೆ ಹೋಗ್ಬಿಟ್ಟು ಟ್ರಾವೆಲ್ ಮಾಡಲಿ ಇವತ್ತು, ಅವನು ಗೊತ್ತಾಗುತ್ತಿಲ್ಲ ಅನುಭವ ಏನು ಅಂತ ಹೇಳ್ಬಿಟ್ಟು. ಇಂಪ್ಲಿಮೆಂಟ್ ಮಾಡೋದು ಈಸಿ. ಆಮೇಲೆ ಫ್ರೀ ಅದೇನೋ ಕೊಡ್ತಾ ಇದ್ದಾರೆ, ಯಾರಿಗೆ ತಲುಪ್ತಿದೆಯೋ ಯಾರಿಗಿಲ್ವೋ ಅದು ನಮಗೆ ಗೊತ್ತಿಲ್ಲ. ನಮಗೆ
ಸರ್, ಈಗ ನೋಡೋದಾದರೆ ಟಿಕೆಟ್ ದರ ಮಹಿಳೆಯರಿಗೆ ಫ್ರೀ, ಆದರೆ ಪುರುಷರಿಗೆ ಏಕಾಏಕಿ ಹದಿನೈದು ಪರ್ಸೆಂಟ್ ಜಾಸ್ತಿ.
ಕೊಟ್ಟಿದ್ದಾರೆ, ಅದು ಹಿಂಸೆ ಆಗುತ್ತೆ ನಮ್ಗೆ. ಯಾರು ತಾವು ಹೇಳ್ಕೊಳ್ಳೋಣ? ಇನ್ನು ನಾವು ಕಾಯಬೇಕು, ಇನ್ನು ಎಲೆಕ್ಷನ್ ತನಕ ಕಾಯಬೇಕು.
ಈಗ
ಆ ಬಿಸಿ ಮುಟ್ಸಿದ್ರೆ ಸರಿ ಬರುತ್ತಿದು.
ಈಗ ಬೆಂಗಳೂರಲ್ಲಿ ನೋಡೋದಾದರೆ ಮೆಟ್ರೋ ದರ ಏರಿಕೆ
ಮೆಟ್ರೋ ಏನು ಮಾಡೋಕ್ಕೆಲ್ಲ ಬಿಡಿ, ಮೆಟ್ರೋ ಫೆಸಿಲಿಟಿ ಇದೆ. Metro is not a state government ಬರಲ್ಲ ಅದು. ಮೆಟ್ರೋಲ್ಲಿ ನೀವು ಅನುಕೂಲ ನೋಡಿಬಿಟ್ರೆ ಕಣ್ಣು ಮುಚ್ಕೊಂಡು ಕೊಡ್ಬೋದು ಅದಕ್ಕೆ. ಬಸ್ಸೊಳಗೆ ಹಂಗಿಲ್ಲ ಇವತ್ತು, ದುಡ್ಡು ಕೊಟ್ಟರು ಕುತ್ಕೊಳ್ಳೋಕೆ ಸೀಟ್ ಇಲ್ಲ, ಹಿಂಸೆ ಹಿಂಸೆ ಅದರಿಂದ ಇವ್ರು ಮಾಡ್ತಿರೋದು ಸರಿ ಇಲ್ಲ.
ಸರಿ ಇಲ್ಲ ಅಂದರೆ
ಬಸ್ಗಳು ಎಲ್ಲ ರೆಡ್ಯೂಸ್ ಮಾಡಿದ್ದಾರೆ. ಈವನ್ ಸ್ಟೇ ವಿತಿನ್ ಸ್ಟೇಟ್ ತಿರ್ಗೋದಕ್ಕೂ ಬಸ್ಗಳು ಕಡಿಮೆ ಮಾಡಿದ್ದಾರೆ. ರಶ್ಶೋ ರಶ್ಶು, ನೀವು ಟ್ರಾವೆಲ್ ಮಾಡೋಕ್ಕಾಗಲ್ಲ, ಆ ಸ್ಥಿತಿ ತಂದಿಟ್ಟಿದ್ದಾರೆ.
ಈಗ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ ಸಾರಿಗೆ ಇಲಾಖೆ ಯಾವುದೇ ಲಾಸ್ ಇಲ್ಲದೆ ನಡೀತಿದೆ ಅಂತ ಹೇಳಿದರೆ, ಆದರೆ ಎಷ್ಟೋ ಡ್ರೈವರ್ ಕಂಡಕ್ಟರ್ಗಳಿಗೆ ಇಷ್ಟು ಇಲ್ಲಿ ತನಕ ಸ್ಯಾಲ್ರಿ ಸಿಗದವರು ತುಂಬ ಮಂದಿ ಇದ್ದಾರೆ. ಬೆಲೆ ಏರಿಕೆ ಬಗ್ಗೆ
ನಮ್ಮ ಅಭಿಪ್ರಾಯ ತಪ್ಪೇ. ಬೆಲೆ ಬೆಲೆ ಏರಿಕೆ ಬಗ್ಗೆ ಯಾವ ಗೌರ್ಮೆಂಟ್ ಮಾಡ್ತಾ, ಬಟ್ ಇವಾಗಿನ ಸ್ಥಿತಿ ಒಳಗೆ ತುಂಬ ವರ್ಸ್ಟ್ ಆಗಿದೆ ಹೇಳ್ಬೇಕಂತ ಹೇಳೋದು.
ಸರ್, ಈಗ siddaramaiah ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಮೂಡ ಹಗರಣ, ವಾಲ್ಮೀಕಿ ಹಗರಣ ಎಲ್ಲ ಇತ್ತು, ಇದರ ಬಗ್ಗೆ ಹೇಳಿದ್ರೆ ಸರ್?
ಅನುಭವಿಸ್ತಾರೆ ಬಿಡಿ, ಅವ್ರವ್ರು ಮಾಡಿರೋ ತಪ್ಪನ್ನ ಅನುಭವಿಸ್ತಾರೆ. ಅವ್ರು siddaramaiah ಇರ್ಬೋದು, ಯಾರ್ಯಾರು ಆಗಿರ್ಬೋದು, ಅವ್ರು ತಪ್ಪು ಮಾಡಿದರೆ ಅನುಭವಿಸ್ಬೇಕು, ಶಿಕ್ಷೆ ಆಗಬೇಕು. ಅದೊಂದು ಲೆಸನ್ ಆಗುತ್ತೆ ಎಲ್ಲರಿಗೂ.
ಜನಸಾಮಾನ್ಯರಿಗೆ ಯಾವ ನ್ಯಾಯ
ಆಗಲೇಬೇಕು, ಆಗಲೇಬೇಕು, ರಾಜಕೀಯದವ್ರಿಗೆ ಆಗಲೇಬೇಕು.
ಸರ್ ನಮಸ್ತೆ, ನಿಮ್ಮ ಹೆಸರು?
ಪುಟ್ಟಸ್ವಾಮಿ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬಂತು.
ಹಾಂ,
ಗ್ಯಾರಂಟಿ ಯೋಜನೆ ಎಲ್ಲ ಘೋಷಣೆ ಮಾಡಿದರು.
ಮಾಡಿದ್ದಾರೆ, ಹೌದು.
ಹೀಗೆ ನೋಡೋದಾದರೆ ಬೆಲೆ ಏರಿಕೆ ಪರ್ವವೇ ಅಂತ ಹೇಳ್ಬೋದು. ಏನು ಹೇಳ್ತೀರಿ?
ಏನು ಮಾಡ ಏನು ಮಾಡೋಕೆ ಸೊಸೈಟಿ ನಮ್ಮ ಜನ ಇದರಲ್ಲಿ ಯಾವ ರೀತಿ ಬದುಕ್ತಾರೋ ಅದಕ್ಕಿಂತ ಎಲ್ಲರೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರ್ತದೆ. ಅದು ಪ್ರತಿಯೊಂದು ಜನ ಬೆಲೆ ಜಾಸ್ತಿ ಮಾಡಲೇಬೇಕಾಗ್ತದೆ. ಮಾಡಲೇಬೇಕಾಗ್ತದೆ. ಅದರಲ್ಲಿ ಏನು ಮಾಡೋಕ್ಕಾಗಲ್ಲ. ಯಾವುದು siddaramaiah ಏನು ತಪ್ಪಿಲ್ಲ ಇಲ್ಲಿ. ಪಾಪ ಅವರು ಬೇಕಾದಷ್ಟು ಫೆಸಿಲಿಟಿ ಮಾಡಿದ್ದಾರೆ ಜನಗಳಿಗೆಲ್ಲ, ಅದರಿಂದ ಅವ್ರದ್ದೇನು ತಪ್ಪಿಲ್ಲ.
ಬೆಲೆ ಏರಿಕೆ ಆದರೆ ಏನು ತೊಂದರೆ ಇಲ್ಲ ಅಂತ
ಬೆಲೆ ಏರಿಕೆ ಅದು ಏನು ಮಾಡೋಕ್ಕಾಗಲ್ಲ, compulsory must and should have to do ಮಾಡಲೇಬೇಕದು ಅಲ್ವೇ?
ಮಾಡಲೇಬೇಕು ಅಂತ ಹೇಳ್ತೀರಿ. ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಹೇಳ್ತೀರಿ?
ನಾವು ಬಾಕಿಯ ಬಗ್ಗೆ ಬೇರೆ ಗೊತ್ತೇ ನನಗೆ ಅಷ್ಟು ಇದಿಲ್ಲ, ಕೆಪಾಸಿಟಿ ಇಲ್ಲ.
ಏನಿಲ್ಲ ಅಂತ ಹೇಳ್ತೀರಿ
I can't able to speak ಜಾಸ್ತಿ ಲೌಡ್ಲಿ.
ಬೆಲೆ ಏರಿಕೆ ಅನ್ನೋದು ದಿನ ಬೆಳೆದಂಗೆ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ಕಾಲ ಬದಲಾಗ್ತಾಯಿದೆ. ಈಗೆಲ್ಲ ಡಿಜಿಟಲ್ ಯುಗ ಅಲ್ಲ, ಬೆಲೆ ಜಾಸ್ತಿ ಏರಿಕೆ ಆಗ್ತಾ ಇರ್ತದೆ. ಈಗ ಬೆಲೆ ಏರಿಕೆ ಆಗಲಿಲ್ಲ ಅಂದರೆ ದೇಶ ಬೆಳೆಯೋದು ಹೆಂಗೆ, ರಾಜ್ಯ ಬೆಳೆಯೋದು ಹೆಂಗೆ?
ಸರ್? ಈಗ ಸರ್ ಈಗ ನೋಡೋದಾದರೆ ನಂಗೂ ಫ್ರೀ ನಿಂಗೂ ಫ್ರೀ ಅಂತ ಎಲ್ಲರಿಗೂ ಐದು ಗ್ಯಾರಂಟಿ ಯೋಜನೆ ಕೊಟ್ಟರು. ಗ್ಯಾರಂಟಿ ಯೋಜನೆ ಕೊಟ್ಟಾಗ ಎಲ್ಲರಿಗೂ ಫ್ರೀ ಇತ್ತು.
ಇದು ಅವ್ರ ರಾಜ್ಯ ಪಕ್ಷ, ರಾಜ ರಾಜಕೀಯ ಪಕ್ಷ ಇದೆಯಲ್ಲ, ಅವರು ಮಾಡ್ಕೊಂಡಿರ್ದಂಗೆ. ಯಾರೋ ಸ್ವಇಚ್ಛೆಯಿಂದ ಯಾರು ಮಾಡೋಕ್ಕೋಗಲ್ಲ. ಅವ್ರ ಪಕ್ಷ ಬೆಳಿಬೇಕು, ಜನ ಬೆಳಿಬೇಕು, ಬೆಳೆಸ್ಕೊಂಡು ಹೋಗ್ತಾರೆ ಅಷ್ಟೇ.
ಆದರೆ ನೋಡೋದಾದರೆ ಈಗ ಬೆಂಗಳೂರಲ್ಲಿ ಈಗ ಬೆಂಗಳೂರಲ್ಲಿ ನೋಡೋದಾದರೆ ಮೆಟ್ರೋ ದರ ನಲ್ವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದರು, ಬಸ್ ಟಿಕೆಟ್ ದರ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಜನಸಾಮಾನ್ಯರ ಮೇಲೆ ಹೊಡೆತ ಬಿತ್ತ
ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ಗೆಲ್ಲ ಈಗ ಸ್ಯಾಲ್ರಿ ಜಾಸ್ತಿ ಮಾಡ್ತಾರೆ. ಈಗ ಪ್ರತಿಯೊಂದು ಬೆಲೆ ಜಾಸ್ತಿ ಆಗಿದೆ. ಕಾರಣ ಏನಂದರೆ ದಿನ ಬೆಳೆದಂಗೆ ಜ ಬೆಲೆ ಜಾಸ್ತಿ ಆಗ್ತಾಯಿದೆ. ಇದು ಆಟೋಮೆಟಿಕ್ ಅದು ಹೋಗ್ತಾ ಇರ್ತದೆ.
ಹೋಗ್ತಾ ಇರುತ್ತೆ
ಇದೆಲ್ಲ ಏನೇ ನಮ್ಮಲ್ಲಿ ಜಾಸ್ತಿ ಬೆಳೆದು ಹೊರಗೆ ನಮ್ಮಲ್ಲೇ ಬೆಳೆದದೆ.
ಸರ್. ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಹೇಳ್ತೀರಿ?
ಗ್ಯಾರಂಟಿ ಯೋಜನೆ ಜನಸಾಮಾನ್ಯರಿಗೆ ಸಿಗಲಿ, ಆದರೆ ಯಾರು ತೀರಾ ಕೆಳಗಡೆ ಇರ್ತಾರೋ ಅಂಥವ್ರು ಸಿಗಲಿ ಅಂತ ನಾನು ಇಚ್ಛೆ ಪಡ್ತೀನಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.